ಶುಭಾಶಯಗಳನ್ನ ಹೇಳ್ತಾ, ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅಂತ ಹೇಳ್ತಾ ತಾಯಿ ಚಾಮುಂಡೇಶ್ವರಿ ಸಂಕಲ್ಪವನ್ನು ಮಾಡಿ ಇವತ್ತು ಇಡೀ ನಾಡಿನ ಜನತೆಗೆ, ವಿಶೇಷವಾಗಿ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದಿರು ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ ವಿಶೇಷವಾಗಿ ನಾನು ಈ ಎರಡೂ ಹಬ್ಬಗಳ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ, ಈ 2025ನೇ ಇಸ್ವಿಯಲ್ಲಿ ಜನಗಳು ನೆಮ್ಮದಿಯಾಗಿರಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ, ಈ ಒಂದು ಕ್ಷೇತ್ರದಲ್ಲಿ ಏನು ದಿನಾಂಕ 14/4/2025ರಂದು ಈ ದೇಶದ 140 ಕೋಟಿ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣಕರ್ತರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತವಾಗಿ ಇವತ್ತು ನಮ್ಮ ಶಿಡ್ಲಘಟ್ಟ ಪಟ್ಟಣದಲ್ಲಿ ಒಂದು ವಿಶೇಷವಾಗಿ ಒಂದು ಸುಸಜ್ಜಿತವಾದಂಥ ಎಲ್ರಿಗೂ ಅನುಕೂಲ ಆಗೋಂಥ ಇವತ್ತು ಒಂದು ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡ್ಬೇಕಂತೇಳಿ ನಾವು ಹೊರಟಿದ್ದೀವಿ. ಇದಕ್ಕೆ ಎಲ್ಲರೂ ಕ್ಷೇತ್ರದಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಡಬೇಕಂತ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಏನು ಇವತ್ತು ನಮ್ಮ ತಾಲೂಕಿನಲ್ಲಿ ಗುರುಭವನ ಮತ್ತು ನೌಕರರ ಭವನ ಈ ಮೂರು ಕಾರ್ಯಕ್ರಮ ಒಂದೇ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ದಿವಸನೇ ಇವತ್ತು ಮಾಡ್ಬೇಕಂತ ನಮ್ಮ ಎಲ್ಲ ಮುಖಂಡರು ಅಧಿಕಾರಿಗಳು ಸೇರಿ ಇವತ್ತು ಹೊರಟಿದ್ದೀರಿ. ತಾವು ಮಾಧ್ಯಮ ಸ್ನೇಹಿತರು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು. ಈ ಕ್ಷೇತ್ರದ ಪ್ರತಿಯೊಬ್ಬರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಒಂದು ಸಂದೇಶವನ್ನು ತಾವು ಕೊಡ್ಬೇಕಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಶಿಕ್ಷಣ ಸಚಿವರು ಇವತ್ತು ಗ್ರಾಮೀಣ ಭಾಗದಲ್ಲಿ ನಾನು MLA ಆದಮೇಲೆ ತಿರುಮಲಾಪುರ ಬೆಟ್ಟದ್ದು 3 ಕಿಲೋಮೀಟ್ರ್, ಅಮ್ಗಾರಹಳ್ಳಿದು 2 ಕಿಲೋಮೀಟ್ರ್, ಬೈರ್ಸಂದ್ರದ್ದು 1 ಕಿಲೋಮೀಟ್ರ್, 6 ಕಿಲೋಮೀಟ್ರ್, ಸುಂಡ್ರಹಳ್ಳಿದು 1.5 ಕಿಲೋಮೀಟ್ರ್ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಮಾಡಿದೆ. SHDP CRF ಅಲ್ಲಿ ಸುಮಾರು 40 ಕೋಟಿ ಅನುದಾನ ತಂದು ಈಗಾಗಲೇ ಕೆಲಸಗಳು ಡಾಂಬರೀಕರಣ ಆಗ್ತಾಯಿದೆ. ನನ್ನ ಪ್ರಕಾರ ಇವತ್ತು ನಮ್ಮ ಪಕ್ಕ ಕ್ಷೇತ್ರ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ನೋಡಿದಾಗ ನಮ್ಮ ಕ್ಷೇತ್ರದವರೇ ಇವತ್ತು ಹಿರಿಯರು ಅಲ್ಲಿ ಮಂತ್ರಿಗಳಾಗಿದ್ದಾರೆ. ಈಗ ಅವರು ಮಂತ್ರಿಗಳಾಗಿರೋದಕ್ಕಿಂತ ಹೆಚ್ಚಿನಾಗಿ ನಾವು ಕಾಮಗಾರಿಗಳು ಇಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದು ನನಗೊಂದು ಆತ್ಮವಿಶ್ವಾಸ.
ಮುಂದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಈ ಕ್ಷೇತ್ರದಲ್ಲಿ ಏನು ಈ ತಾಲೂಕಲ್ಲಿ ಇದುವರೆಗೂ ನಾನು 8ನೇ MLA ಆಗಿದ್ದೀನಿ. ಒಬ್ಬರು 6 ಬಾರಿ ಆಗಿದ್ದರು, ಒಬ್ಬರು 3 ಬಾರಿ ಆಗಿದ್ದರು, ಇನ್ನೊಬ್ಬರು 2 ಬಾರಿ ಆಗಿದ್ದರು. ನಾನು ಮೊದಲನೇದಾಗಿ ಇವತ್ತು ಶಾಸಕನಾಗಿದ್ದೀನಿ. ಇವರೆಲ್ಲರಿಗಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಗಮನವನ್ನು ನಾನು ಕೊಡ್ತೀನಿ. ನನ್ನ ಅವಧಿ ಮುಗಿದಾಗ ನೀವು ಹಿಂದಿಂದು ಇತಿಹಾಸ ನೋಡಿದಾಗ ಯಾರ ಅವಧಿಯಲ್ಲಿ ಏನು ಕೆಲಸ ಆಗೈತೆ ಅನ್ನೋದು ನಿಮ್ಮ ಫಲಿತಾಂಶ ಅವತ್ತು ಸಿಗುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಹೈಟೆಕ್ ಮಾರ್ಕೆಟು ಮುಂದೆ ಏಪ್ರಿಲ್ ತಿಂಗಳಿನಲ್ಲಿ ಮುಖ್ಯಮಂತ್ರಿಗಳೇ ಬಂದು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆಗೆ ಸಂಬಂಧಪಟ್ಟಂಗೆ ನಗರ ವ್ಯಾಪ್ತಿಗೆ 68 ಕೋಟಿ ಇವತ್ತು UGDಯಲ್ಲಿ ಪ್ರತಿ ಮನೆಗೂ UGD ಕೊಡ್ತಕ್ಕಂಥ ಕೆಲಸ. ಅಮೃತ್ 2 ಯೋಜನೆಯಲ್ಲಿ 92 ಕೋಟಿ ಈಗಾಗಲೇ ಟೆಂಡರ್ ಆಗಿದೆ. 5ನೇ ತಾರೀಕು ಟೆಂಡ್ರು ಮುಗಿತಾ ಬಂದಿದೆ. ಇವೆಲ್ಲ ಕಾರ್ಯಕ್ರಮಗಳು ಕೊಡಬೇಕಾದ್ರೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಾವು ನಿರಂತರವಾಗಿ 20 ವರ್ಷದಿಂದ ಗಮನಿಸಿ ಇವನ್ನ ಮಾಡೇಬೇಕು, ಎಲ್ಲರೂ ಒಂದು ಸಹಕಾರ ಇದ್ದರೆ ಈ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ನಾವು ಮಾಡ್ತಾಯಿದ್ದೀವಿ. 100ಕ್ಕೆ 100ರಷ್ಟು ಈ ಕ್ಷೇತ್ರ ನನ್ನ ಉದ್ದೇಶ ಇರ್ತಕ್ಕಂಥದ್ದು ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಬೆಂಗಳೂರು ಅಂತ ಯಾವ ರೀತಿ ಕರೀತಾರೋ ಮುಂದೆ ಈ ಕ್ಷೇತ್ರದ ಜನತೆ ನಮ್ಮ ಶಿಡ್ಲಘಟ್ಟ ಅಂತ ಕರೆಯೋಂಥ ಪರಿಸ್ಥಿತಿ ತರಬೇಕನ್ನೋದು ನನ್ನ ಉದ್ದೇಶ. 55 ಕೆರೆ ನಮ್ಮ ತಾಲೂಕು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇನ್ಕ್ಲೂಡಿಂಗ್ ಚಿಲ್ಕಲ್ನೇರು ಹೋಬಳಿ 55 ಕೆರೆ ಇದೆ. ಇವತ್ತು ಎತ್ತಿನೊಳೆ ಪ್ರಾಜೆಕ್ಟ್ ಏನಾಗಿದೆ ಅಂದರೆ 2014ರಲ್ಲಿ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಸಿದ್ದರಾಮಯ್ಯನವರು, ವೀರಪ್ಪ ಮೊಯ್ಲಿಯವರು ಕೇಂದ್ರ ಸಚಿವರಾಗಿದ್ದರು, KH ಮುನಿಯಪ್ಪನವರು ಕೇಂದ್ರ ಸಚಿವರಾಗಿ, ಈ ಮೂರೂ ಜನ ಸೇರಿ ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿತ್ರದುರ್ಗ ಇವತ್ತು ಎತ್ತಿನೊಳೆ ನೀರು ತರಬೇಕು, ಲಿಫ್ಟ್ ಇರಿಗೇಷನ್ ಅಂತ ಹೊರಟ್ರು. ಈಗ ಏನಾಗಿದೆ, ಆವತ್ತು ಅದು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಆವತ್ತಿನ ಬಡ್ಜೆಟು 11,500 ಕೋಟಿ. ಆಮೇಲೆ ರಿವ್ಯೂ ಮಾಡಿದರು, ಫೇಸ್ 2 ಮಾಡಿ ಒಟ್ಟು ಇವತ್ತು 25,000 ಕೋಟಿ ರಾಜ್ಯ ಸರ್ಕಾರ ಈಗಾಗಲೇ ಈ ಯೋಜನೆಗೆ ಮುಡುಪಾಗಿಟ್ಟಿದ್ದಾರೆ. ಅದು 2014 ಅಂದರೆ ಈಗ ನೋಡಿದಾಗ 11 ವರ್ಷ ಆಗಿದೆ ಕೆಲಸ ಪ್ರಾರಂಭ ಆಗಿದೆ, ಇದುವರೆಗೂ ನಮ್ಮ ಭಾಗಕ್ಕೆ ನೀರು ಬಂದಿಲ್ಲ. ಇದ್ರ ಸಂಬಂಧಪಟ್ಟಂಗೆ ಮಾತಾಡ್ಬೇಕಂತ ಮೊನ್ನೆ ಸದನದಲ್ಲಿ ಭಾಳಷ್ಟು ಪ್ರಯತ್ನ ಪಟ್ಟೆ, ನಮ್ಗೆ ಅವಕಾಶ ಸಿಗಲಿಲ್ಲ.
ಸಮಯ ಇಲ್ಲ.
ಮುಂದಿನ ಸದನದಲ್ಲಿ ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕನು. ಇವತ್ತು ಸರ್ಕಾರ ನಮ್ಮ ಪಕ್ಷದ ವಿರುದ್ಧವಾಗಿರ್ತಕ್ಕಂಥ ಸರ್ಕಾರ. ಈ ನೀವು ಕೇಳ್ತಕ್ಕಂಥದ್ದು ಸರ್ಕಾರ ಮಟ್ಟದಲ್ಲಿ ಆಗಂಥ ಕೆಲಸ. ಇವತ್ತು ನಾವು ಈ ಕ್ಷೇತ್ರದಲ್ಲಿ ನಮಗೆ ಮುಖ್ಯವಾಗಿರ್ತಕ್ಕಂಥದ್ದು ಪ್ರತಿ ಊರಲ್ಲೂ ನಿವೇಶನ ಇಲ್ಲ ಅನ್ನೋವಂಥದ್ದನ್ನ ಇವತ್ತು ಮುಕ್ತ ಮಾಡಬೇಕು, ಪ್ರತಿಯೊಬ್ಬರಿಗೂ ನಿವೇಶನ ಕೊಡಬೇಕು, ಮನೆ ಕೊಡಬೇಕು ಅನ್ನೋ ಉದ್ದೇಶ ಐತೆ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಪ್ರಾಮಾಣಿಕತೆಯಿಂದ ಮನೆ ಇಲ್ದಂಥವ್ರಿಗೆ, ಸೈಟ್ ಇಲ್ದಂಥವ್ರಿಗೆ ಪ್ರಾಮಾಣಿಕತೆಯಿಂದ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಈಗಾಗಲೇ
ಹಿಂದೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮಾಡಿರೋ ಒಂದು ದೊಡ್ಡ ತಪ್ಪೇನಂದರೆ, ನಿಮ್ಮ ಗಮನಕ್ಕೆ ಐತೆ ಇಲ್ಲ ಗೊತ್ತಿಲ್ಲ, ಇಡೀ ರಾಜ್ಯದಲ್ಲಿ 2006ರಿಂದ 2014ರ ತನಕ ಇವತ್ತು ಸರ್ಕಾರಿ ಜಮೀನನ್ನು ಡೀಮ್ಡ್ ಫಾರೆಸ್ಟ್ ಮಾಡಿರ್ತಕ್ಕಂಥ ಕ್ಷೇತ್ರ ಇದ್ದರೆ ಅದು ಶಿಡ್ಲಘಟ್ಟ.
ಶಿಡ್ಲಘಟ್ಟ.
14,560 ಎಕರೆ ಇವತ್ತು ನಮ್ಮ ಕ್ಷೇತ್ರದ ಸರ್ಕಾರಿ ಜಮೀನು ಇವತ್ತು ಅರಣ್ಯವರು ಇವತ್ತು ವಶಪಡಿಸ್ಕೊಂಡಿದ್ದಾರೆ.
ಗೊತ್ತಾತು ಗೊತ್ತಾತು.
ಇದಕ್ಕೆ ಕಾರಣ ಏನಂದರೆ, ಆವತ್ತು ಇರೋಂಥ ಅಧಿಕಾರಿಗಳು ಏನು ಇವತ್ತು ಅವ್ರ ಆಫೀಸ್ಗಳಲ್ಲಿ ಕೂತ್ಕೊಂಡು ಸರ್ಕಾರಿ ಕೆರೆ, ಸರ್ಕಾರಿ ಗೋಮಾಳ, ಸರ್ಕಾರಿ ಅನ್ನೋದನ್ನ ಎಲ್ಲ ಕಂಪ್ಲೀಟ್ ಇವತ್ತು ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ. ಇದ್ರ ಸಂಬಂಧಪಟ್ಟಂಗೆ ಸಚಿವರು ನಾವು ಸುಮಾರು 4 ಮೀಟಿಂಗ್ ಮಾಡಿದ್ದೀವಿ. ಇದನ್ನ ಕೇಂದ್ರ ಸರ್ಕಾರಕ್ಕೆ ಇಲ್ಲಿಂದ ಪ್ರಪೋಸಲ್ ಕಳಿಸಿ ಅದ್ರ ಬದಲಿ ಜಮೀನು ಕೊಟ್ಟಾಗ ಈಗ ನಮಗೆ ಅವಶ್ಯಕತೆ ಇರ್ತಕ್ಕಂಥದ್ದು, ನಮ್ಮ ರಿಕ್ವೈರ್ಮೆಂಟ್ ಇರ್ತಕ್ಕಂಥದ್ದು 5,500 ಎಕರೆ ಬೇಕು. ನಾವು ಬದಲಿ ಜಮೀನು ಕೊಟ್ಟಾಗ ಮತ್ತೆ ಅವರು ವಾಪಸ್ ಕೊಡೋಂಥ ಕೆಲಸ ಅವರು ನನಗೇನೆ ಹೆಚ್ಚಿನಾಗಿ ಉಸ್ತುವಾರಿ ಸಚಿವರು ಮಾಡ್ತಾರೆ ಇದ್ರ ಡೀಮ್ಡ್ ಫಾರೆಸ್ಟ್ ಬಗ್ಗೆ. ಮುಂದೆ ನಮಗೆ ಅವಶ್ಯಕತೆ ಇರ್ತಕ್ಕಂಥದ್ದು ರೈತರಿಗೆ ಜಮೀನು ಕೊಡಬೇಕು, ಸರ್ಕಾರಿ ಕಾರ್ಯ ಕಚೇರಿಗಳಿಗೆ ಜಾಗ ಬೇಕು. ಇವತ್ತೇನು ಅಮ್ಮನಕೆರೆ ಇರ್ಬೋದು, ಗೌನ್ಕೆ ಇವೆಲ್ಲ ಫಾರೆಸ್ಟ್ ಡೀಮ್ಡ್ ಫಾರೆಸ್ಟ್ ಸೇರಿಬಿಟ್ಟಿದೆ. ಇವನ್ನೆಲ್ಲ ಬಿಡಿಸ್ತಕ್ಕಂಥ ಕೆಲಸ, ಬದನಕೆರೆ ಇರ್ಬೋದು, ಎಲ್ಲ ಸೇರಿಬಿಟ್ಟಿದೆ. ಇವನ್ನೆಲ್ಲ ಬಿಡಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಈಗ ನೀವೆಲ್ಲ ನೋಡ್ತಾ ಇರ್ತೀರಿ, ಈಗ ನಮ್ಮ ತಾಲೂಕು KIDBದು ಯಾವ ರೀತಿ ನಡೀತಾ ಇದೆ. ಇವತ್ತು ನನ್ನ ಒಂದು ವ್ಯಾಪ್ತಿ, ಈ ನಮ್ಮ ಒಂದು ಅಧಿಕಾರ, ನಮ್ಮ ಒಂದು ಶಕ್ತಿ, KIDB ತರಂಥ ಶಕ್ತಿನೂ ನಮಗಿಲ್ಲ, ನಿಲ್ಸೋಂಥ ಶಕ್ತಿನೂ ನಮಗಿಲ್ಲ. ಏನಾದರೂ ರೈತರು ನನ್ನ ಗಂಟ ಬಂದು ನಮ್ಮ ನೀರಾವರಿ ಜಮೀನು ಬಿಡಿಸ್ರಿ ಅಂದಾಗ ನಾನು ಸರ್ಕಾರ ಗಮನಕ್ಕೆ ಆ ರೈತರ ಸಮಸ್ಯೆಗಳನ್ನ ಹೇಳಿ ಬಿಡಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ. ಎಲ್ಲ ಮಾಡ್ಬೇಕಂದ್ರೆ ಸರ್ಕಾರ ನಮ್ಗೆ ಬರಬೇಕು, ಆವಾಗ ಎಲ್ಲ ರೀತಿ ಅಭಿವೃದ್ಧಿ ಕೆಲಸಗಳಾಗ್ತದೆ. ಮತ್ತು ಶಿಕ್ಷಣ, ಆರೋಗ್ಯ. ಇವತ್ತು ಶಾಲೆಗಳು ಪ್ರತಿ ಗ್ರಾಮದಲ್ಲಿ, ಪ್ರತಿ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಸಂಪೂರ್ಣವನ್ನು ಮಾಹಿತಿ ತಗೊಂಡಿದ್ದೀವಿ. ಹಂತ ಹಂತವಾಗಿ ಇವತ್ತು ಅನುದಾನಗಳು ನೋಡಿ ಹಂತ ಹಂತವಾಗಿ ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ದೇಶದ ಕೇಂದ್ರ ಸಚಿವರು ಕುಮಾರಣ್ಣವ್ರಿಗೆ ಇವತ್ತು ನಮ್ಮ ಕ್ಷೇತ್ರದ ಶಿಕ್ಷಣ ಬಗ್ಗೆ ಅವ್ರು ಗಮನ ಕೊಟ್ಟಿದ್ರು. ನಿಮ್ಮ ಒಂದು ಇಲಾಖೆಯಿಂದ CSR ಫಂಡಲ್ಲಿ ನಮಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ರಿ. ನಮ್ಮ ಕ್ಷೇತ್ರದಲ್ಲಿ ಇವತ್ತು ಸರ್ಕಾರಿ ಶಾಲೆ ಕಟ್ಟಡಗಳಾಗ್ಬೋದು, ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು. ಇವತ್ತು ಭಾಳಷ್ಟು ಶಾಲೆಗಳಿಗೆ ಹಿಂದೆ ಇರೋದಕ್ಕೆ ಈಗ ಇರೋದನ್ನ ನೀವು ನೋಡಿದಾಗ ನೀವು ಗಮನ ಏನು, ಯಾವ ರೀತಿ ನಾವು ಅಭಿವೃದ್ಧಿ ಮಾಡ್ತಾಯಿದ್ದೀರಿ, ಯಾವ ರೀತಿ ಡೆವಲಪ್ ಮಾಡ್ತಾಯಿದ್ದೀರಿ ಗೊತ್ತಾಗ್ತೈತೆ. ಮುಂದಿನ ದಿನಗಳಲ್ಲಿ ಇವತ್ತು ಬಚ್ಚನಹಳ್ಳಿ ವಾಲ್ಮೀಕಿ ಹಾಸ್ಟೆಲ್ ಹತ್ರ ಇದ್ದಂಥ ಪರಿಸ್ಥಿತಿ ನಾವೇ ಖುದ್ದ ಹೋಗಿ ತಹಸೀಲ್ದಾರು ನಾವು ನೋಡಿ ಇವತ್ತು ಅಲ್ಲಿ ಸರ್ಕಾರಕ್ಕೆ ಒಂದು ವಿಶೇಷ ಅನುದಾನ ಕೊಡಬೇಕು ಅಲ್ಲಿ ಅಂತೇಳಿ ಈಗಾಗಲೇ ಅಲ್ಲಿ ಬಿಲ್ಡಿಂಗ್ನೆಲ್ಲ ಪೇಂಟಿಂಗ್ ಮಾಡಿಸಿ ಅಲ್ಲಿ ಮಕ್ಕಳು ಆಡೋಕ್ಕೆ ಕ್ರೀಡಾಂಗಣ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಮುಂದೆ ಸಂಪೂರ್ಣವಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ.